Hi friends, this is the fourth week. ಯಾರ್ಯಾರೆಲ್ಲ P S I ಎಕ್ಸಾಮ್ಗೆ ಅಂತ ಪ್ರಿಪೇರ್ ಮಾಡ್ತಾ ಇದ್ದೀರಿ ಆ್ಯಂಡ್ ಹಿಂದಿನ ಮೂರು ವೀಕ್ಗಳಿಗೂ ಕೂಡ ನಾನು ವಿಡಿಯೋ ಮಾಡಿ ತೋರಿಸಿದ್ದೀನಿ. ಆ್ಯಂಡ್ ಇವತ್ತು ಫಾಗಿ ಡೇ ಇದೆ ಧಾರವಾಡದೊಳಗೆ. You can see like so many students are practicing running and full fog ಬಿದ್ದಿದೆ ಆ್ಯಂಡ್ it's really nice. ಇದರೊಳಗೆ ರನ್ನಿಂಗ್ ಮಾಡೋಕ್ಕೆ ನನಗಂತೂ ಫುಲ್ ಮಜಾ ಬರುತ್ತೆ. I hope ನೀವು ಕೂಡ ರನ್ನಿಂಗ್ ಪ್ರಾಕ್ಟೀಸ್ ಮಾಡ್ತಿದ್ದೀರಾ ಅಂತ. ಆ್ಯಂಡ್ ಪ್ರಾಕ್ಟೀಸ್ ಮಾಡು ಅಂತ ನಾನು ನಿಮಗೆ ಎಲ್ಲರಿಗೂ ಕೂಡ ಹೇಳಿದ್ದೀನಿ. ರನ್ನಿಂಗ್ ಪ್ರಾಕ್ಟೀಸ್ ಮಾಡೋಕ್ಕೆ ನಿಮಗೆ ಟೈಮ್ ಹಿಡಿಯುತ್ತೆ. ನಿನ್ನೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಹೇಳಿದರು ನನಗೆ, ಲೈಕ್ ಸರ್ ನಾವು ಶೂ ಹಾಕ್ಕೊಂಡು ಓಡಬೇಕಾ ಅಥವಾ ಶೂ ಇಲ್ಲದೇನೆ ಹಾಗೆ ಓಡಬೇಕಾ ಅಂತ. And you can run like shoe ಹಾಕ್ಕೊಂಡು ಓಡ್ಬೋದು, ನಿಮಗೆ ಹೆಂಗೆ ಕಂಫರ್ಟೇಬಲ್ ಅನಿಸುತ್ತೆ. ಫಾರ್ ಮೀ ನನಗೆ ಏನಾದರೂ ಓಡಂದರೆ ನಾನು ಕಂಪಲ್ಸರಿಯಾಗಿ ಶೂ ಹಾಕೊಂಡೇ ಓಡ್ತೀನಿ. ಸೊ ನೀವು ಶೂ ಹಾಕ್ಕೊಳ್ಳದೇನೆ ನಿಮಗೆ ಕಂಫರ್ಟೇಬಲ್ ಆಗುತ್ತೆ ಅಂದರೆ ಈಗಿನಿಂದನೇ ಪ್ರಾಕ್ಟೀಸ್ ಮಾಡಿರಿ. ಯಾರೂ ಒಂದೇ ದಿನಕ್ಕೆ ಏಳು ನಿಮಿಷದೊಳಗೆ ನಾಲ್ಕು ರೌಂಡ್ ಓಡಲೇಬೇಕು ಇವತ್ತಂತ ಟ್ರೈ ಮಾಡಬೇಡ್ರಿ. ಈಗ ನಿಮಗೆ ಸಮಯ ಇದೆ. Build your stamina first. ನಿಮ್ಮ ಸ್ಟೆಮಿನಾ ಬಿಲ್ಡ್ ಮಾಡೋಕ್ಕೆ ಟ್ರೈ ಮಾಡಿರಿ. ಯಾವಾಗ ಒಂದು ಹೋಗಿ, ಎರಡು ಹೋಗಿ, ಮೂರು ಹೋಗಿ, ನಾಲ್ಕು ರೌಂಡ್, ಐದು ರೌಂಡ್ ಓಡೋಕೆ ಶುರು ಮಾಡ್ತಿರೋ, then before one month of the exam, ನಿಮಗೆ ಫಿಸಿಕಲ್ ಒನ್ ಮಂತ್ ಬಿಫೋರ್ ಏನಿರುತ್ತೆ ಅವಾಗ ಮಾತ್ರ ನೀವು ಟೈಮ್ನ ಹಚ್ಚಿ ಓಡ್ಬೋದು ಫ್ರೆಂಡ್ಸ್. ಅಲ್ಲಿವರೆಗೂ you just try to build your stamina. ಎಷ್ಟು ರೌಂಡ್ ಆಗ್ತಾವೋ ಅಷ್ಟು ರೌಂಡ್ ಹಾಕಕ್ಕೆ ಟ್ರೈ ಮಾಡಿರಿ. And always start with a pre exercise. ನೀವು ಗ್ರೌಂಡ್ ಒಳಗೆ ಬಂದಮೇಲೆ ಪ್ರೀ ಎಕ್ಸಸೈಸಿಂದ ಸ್ಟಾರ್ಟ್ ಮಾಡಿರಿ. ಆ್ಯಪ್ ಒಳಗೆ ಯಾರ್ಯಾರೆಲ್ಲ ಅಡ್ಮಿಷನ್ ತೊಗೊಂಡಿರಿ ಪಿ ಎಸ್ ಐ ಎಕ್ಸಾಮ್ ಸಂಬಂಧಿ ಅಂತ, don't be in hurry burry. ಆ ಆ್ಯಪ್ ಒಳಗೆ ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ಒಂದು ಎರಡು ದಿನ ಲೈವ್ ಕ್ಲಾಸ್ ಮಾಡೋಕ್ಕಾಗಿಲ್ಲ, but over the period of time ನಾನು ಮಾಡ್ತೀನಿ. ನಿಮಗೆ ಸಿಕ್ಸ್ ಮಂತ್ಸ್ವರೆಗೂ ಕೂಡ ವ್ಯಾಲಿಡಿಟಿ ಇದೆ friends. Don't worry, I will upload here and there. Even ಹೊಸ ವಿಡಿಯೋ ಯಾವುದಾದ್ರೂ ಬಂದರೆ ನಿಮಗೆ ಅಪ್ಲೋಡ್ ಮಾಡಿರ್ತದೆ, ಅದನ್ನು ನೋಡಲಿಕ್ಕೂ ಕೂಡ ನಿಮಗೆ ಅವಕಾಶ ಇರ್ತದೆ. ಸೊ ಹಾಗಾಗಿ ಯಾರೂ ಕೂಡ ಹೆದರಬೇಡ್ರಿ. ಆಮೇಲೆ ಯಾರ್ಯಾರೆಲ್ಲ ಕೆ ಎ ಎಸ್ ಎಕ್ಸಾಮ್ ಬರೀತಾ ಇದ್ದೀರಾ, ಪಿ ಎಸ್ ಐನೂ ಬರೀಬೇಕು, ಈಗ ನೆಕ್ಸ್ಟ್ ವೀಕ್ ಟ್ವೆಂಟಿ ನೈನ್ತ್ಗೆ ಇರುವಂಥ ಕೆ ಎ ಎಸ್ ಎಕ್ಸಾಮ್ನು ಬರೆಯೋರಿದ್ದೀರಿ. ನೀವು ಫಿಸಿಕಲ್ ಪ್ರಾಕ್ಟೀಸ್ ಮಾಡ್ತಿದ್ರೆ ಒಂದು ವಾರದ ಮಟ್ಟಿಗೆ you can stop physical, okay? ಅಂದರೆ ಇಲ್ಲ ಸರ್ ನಂಗೆ ರಿವಿಷನ್ ಮಾಡೋಕ್ಕೆ ಟೈಮ್ ಬೇಕು ಅಂತಿದ್ರೆ you can stop one week physical and you can focus on K A S only. Exam ಮುಗಿದ್ಮೇಲೆ ಮತ್ತೆ ನೀವು ಶುರು ಮಾಡ್ಬೋದು. ಆ್ಯಂಡ್ ಎದಕ್ಕೆ ಹೇಳ್ತಿದ್ದೀನಿ ಅಂದರೆ, ನೀವು ಫಿಸಿಕಲ್ ವರ್ಕೌಟ್ ಎಲ್ಲ ಮಾಡಿ ಬಂದಾಗ ಸ್ವಲ್ಪನಾದರೂ ರೆಸ್ಟ್ ಬೇಕಾಗುತ್ತೆ. ಅದರ್ವೈಸ್ ಸರ್ ಇಡೀ ದಿನ ಬೋರ್ ಆಗುತ್ತೆ ಓದಿ. ನಾನಂತೂ ನಿಮಗೆ ಅಡ್ವೈಸ್ ಮಾಡೋದು, you can go at least half an hour, put one or two rounds ನೀವು ಹಾಕ್ಬೋದು. ಅದು ಆದಮೇಲೆ ಹೋಗ್ಬಿಟ್ಟು ನೀವು ಓದ್ಕೋಬೋದು ಫ್ರೆಂಡ್ಸ್. ಓಕೆ, ಸೊ ಈ ಥರ ಮಾಡಿರಿ. ಆ್ಯಂಡ್ ಕಂಟಿನ್ಯೂಯಸ್ ಆಗಿ ಎಫರ್ಟ್ ಇರಲಿ. ನಾನು ಬಿಫೋರ್ ನೋಟಿಫಿಕೇಷನ್ನೇ ನಿಮಗೆ ಯಾಕೆ ಸ್ಟ್ರೆಸ್ ಮಾಡಿ ಹೇಳ್ತಿದ್ದೀನಿ ಅಂದರೆ, ನೋಟಿಫಿಕೇಷನ್ ಬರೋದ್ರಾಗೆ ನಿಮ್ಮ ಫಿಸಿಕಲ್ ವರ್ಕೌಟ್ ಆಗಿರ್ಬೋದು, ಫಿಸಿಕಲ್ ಪಾಸ್ ಆಗ್ಲಿಕ್ಕಾಗಿರ್ಬೋದು. And even paper one complete ಆಗಿ ಮಾಡಿದರೆ ಒಳ್ಳೆಯದು. ಆ್ಯಂಡ್ ಆಫ್ಲೈನ್ ಯಾರ್ಯಾರು ಬರ್ತಿದ್ರೆ, ಆಫ್ಲೈನ್ ಯಾರ್ಯಾರು ಕ್ಲಾಸಿಗೆ ಬರ್ತಿದ್ರೆ ಅವ್ರಿಗಂತೂ ಪ್ರಾಬ್ಲಮ್ ಇಲ್ಲ, ಆಲ್ರೆಡಿ ಕ್ಲಾಸಸ್ ಸ್ಟಾರ್ಟ್ ಆಗಿದ್ದಾವೆ. ಈವನ್ ಆನ್ಲೈನಲ್ಲೂ ಕೂಡ ಅಷ್ಟೇ ಇಫೆಕ್ಟಿವ್ ಆಗಿ ನಾನು ನಿಮಗೆ ಕ್ಲಾಸಸ್ನ ಕೊಡ್ತೀನಿ, don't worry. But the only thing is ನನಗೆ ಸ್ವಲ್ಪ ಸಮಯದ ಅಭಾವ ಇರೋದ್ರಿಂದ I will keep updating the videos, okay? In case ನನಗೆ ಅವತ್ತು ಲೈವ್ ಕ್ಲಾಸ್ ಮಾಡೋಕ್ಕಾಗಿಲ್ಲ ಅಂದರೆ I will definitely put the recorded video and ನೀವು ಅದನ್ನು ನೋಡಿ ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಓಕೆ, ಓವರ್ ಆಲ್ ಆಗಿ ಹೋಲಿಸ್ಟಿಕ್ ಆಗಿ ನಿಮಗೆ ಸಹಾಯ ಮಾಡಲಿಕ್ಕೆ ಆಗುತ್ತೆ. ಆ್ಯಂಡ್ ಈಗ ನಾನು ಇಲ್ಲಿ ನಿಮಗೆ ಒಂದು ಎರಡು ರೌಂಡ್ ನಾನೇ ಓಡಿ ತೋರಿಸ್ತೀನಿ. ಆ್ಯಂಡ್ ಮಿನಿಮಮ್ ಸ್ಪೀಡ್, ನೀವು ಸ್ಪೀಡ್ ಬಗ್ಗೆ ಈ ಸದ್ಯಕ್ಕೆ ತಲೆ ಕೆಡ್ಸ್ಕೋಬೇಡ್ರಿ, ಜಸ್ಟ್ ಓಡಕ್ಕೆ ಸ್ಟಾರ್ಟ್ ಮಾಡಿರಿ. ತಾನಾಗೆ ಸ್ಪೀಡ್ ಇಂಪ್ರೂವ್ ಆಗುತ್ತೆ, ತಾನಾಗೆ ಎಲ್ಲ ಇಂಪ್ರೂವ್ಮೆಂಟ್ ಆಗುತ್ತೆ, ನಿಮ್ಮ ಫಿಟ್ನೆಸ್ ಇಂಪ್ರೂವ್ಮೆಂಟ್ ಆಗುತ್ತೆ. ಇನ್ನು ಕೆಲವೊಬ್ಬರಿಗೆ ಮೆಡಿಕಲ್ ಇಶ್ಯೂ ಏನಾದರೂ ಇದ್ದರೆ, ನನಗೆ ನಿನ್ನೆ ಒಬ್ರು ಫೋನ್ ಮಾಡಿದರು, sir I have some medical issue, like ನನಗೆ ಸ್ವಲ್ಪ ಹಾರ್ಟ್ ಒಳಗೆ ಪೇನ್ ಬರುತ್ತೆ ಹಾಗೆಲ್ಲ ಹೇಳ್ತಾ ಇದ್ರು. ಆ ಥರ ಏನಾದರೂ ಇದ್ದರೆ ಡಾಕ್ಟರ್ಗೆ ಕನ್ಸಲ್ಟ್ ಮಾಡೋದನ್ನು ಮರಿಬೇಡಿ. ಓಕೆ, ಡಾಕ್ಟರ್ ಕನ್ಸಲ್ಟ್ ಮಾಡಿ ಅವರ ಒಂದು ಒಪಿನಿಯನ್ನ ತಗೊಂಡೇ ನೀವು ಸ್ಲೋಲಿ ಸ್ಲೋಲಿ ರನ್ನಿಂಗ್ ಮಾಡಿರಿ. ನಿಮ್ಗಿಂತನೂ ನಿಮ್ಮ ಲೈಫ್ಗಿಂತನೂ ಕೂಡ ಯಾವ ಜಾಬು ಇಂಪಾರ್ಟೆಂಟ್ ಅಲ್ಲ ಫ್ರೆಂಡ್ಸ್ ನನ್ನ ಪ್ರಕಾರ. ಸೊ ಆದ್ದರಿಂದ please focus on your health also. And ಇದ್ರ ಜೊತೆಗೆ ಇವನ್ ಫುಡ್ ಹ್ಯಾಬಿಟ್ನ, ಓಕೆ, ನೀವು ಫುಡ್ ಏನು ತಿನ್ನಬೇಕು ಅದನ್ನು ಕೂಡ ಒಂದು ಸ್ವಲ್ಪ ವಿಚಾರ ಮಾಡಿರಿ. ಆ್ಯಂಡ್ ನಿಮ್ಗೆ ನ್ಯಾಚುರಲ್ ಆಗಿ ಅವೈಲೇಬಲ್ ಇದ್ದಾವೆ, ಏನು ತಿನ್ನಬೇಕು ಅನಿಸುತ್ತೆ ಅದ್ರ ಬಗ್ಗೆ ತಿನ್ನಿ. ಆ್ಯಂಡ್ ಅದನ್ನು ನೀವು ತಿನ್ನೋದು ಒಳ್ಳೆಯದು. ಆ್ಯಂಡ್ ಅದ್ರ ಜೊತೆಗೆ ಎಗ್, ಬಾಯ್ಲ್ಡ್ ಎಗ್ ಎಲ್ಲ ನಿಮಗೆ ತಿನ್ನೋಕ್ಕಾಗುತ್ತೆ, ಇಷ್ಟ ಆಗುತ್ತೆ, I don't have any problem ಅಂದರೆ ಪ್ಲೀಸ್ ಈಟ್ that. So ಇದನ್ನೆಲ್ಲ ಮಾಡೋದ್ರಿಂದ ನಿಮ್ಮ ಸ್ಟೆಮಿನಾ ಬಿಲ್ಡ್ ಆಗುತ್ತೆ. ಸ್ಪ್ರೌಟ್ಸ್ ಅಂತೂ ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೀನಿ, ಸೊ ಆ ಥರ ಮಾಡಿ. ಆ್ಯಂಡ್ ಫಿಸಿಕಲ್ ಎಕ್ಸಸೈಸ್ ಡೈಲಿ ಮಾಡೋದ್ರಿಂದ ಈವನ್ ನಿಮ್ಮ ಮೆಂಟಲ್ ಹೆಲ್ತ್ನು ಕೂಡ ಪ್ರೊಟೆಕ್ಟ್ ಮಾಡ್ಬೋದು. At least half an hour ನೀವು ಅದನ್ನು ಟ್ರೈ ಮಾಡಿ. Even P S I exam ಓದೋದು ಬಿಡ್ರಿ, ಬೇರೆ ಎಕ್ಸಾಮ್ಸು ಯಾರು ಓದ್ತೀರಿ ನೀವು ಕೂಡ ಒಂದು ಡಿಸಿಪ್ಲಿನಿಂದ every day half an hour ಆದರೂ ಆರ್ ಒನ್ ಅವರ್ ಆದರೂ ಯೋಗ ಮಾಡಿ ಆರ್ ಫಿಸಿಕಲ್ ಎಕ್ಸಸೈಸ್ ಮಾಡಿ. Because lot of times ನಾನು ನಮ್ಮ ಲೈಬ್ರರಿ ಒಳಗೆ ಅಬ್ಸರ್ವ್ ಮಾಡ್ತಿದ್ದೀನಿ, ಭಾಳ ಜನ ಕೂತು ಕೂತು ಓದ್ತಾರಲ್ವ, ಸೊ ಅವಾಗ ಏನಾಗ್ತಾ ಇದೆ ಅವ್ರಿಗೆ ಇವನ್ ಪೈಲ್ಸ್ ಇಶ್ಯೂ ಆಗೋದು ಆ್ಯಂಡ್ ಲೆಗ್ ಪ್ರಾಬ್ಲಮ್ ಇಶ್ಯೂ ಆಗ ಇಶ್ಯೂ ಆಗೋದು ಇವೆಲ್ಲನೂ ಆಗ್ತಿರ್ತವೆ ಫ್ರೆಂಡ್ಸ್. ಆ್ಯಂಡ್ ಇವತ್ತಿನ ನಾವು ತಿನ್ನುವಂಥ ಫುಡ್ ಒಳಗೂ ಕೂಡ ಅಷ್ಟೊಂದು ಎನರ್ಜಿ ಇರದೇ ಇರೋದ್ರಿಂದ, ನೀವು ಮನೆಯಿಂದ ಹೊರಗಿರೋದ್ರಿಂದ ಸ್ವಲ್ಪ ನಿಮಗೆ ಫಿಸಿಕಲ್ ಎಕ್ಸಸೈಸ್ ಎಲ್ಲ ಮಾಡಿದರೆ that will be good, that will help you. Okay, so ಈಗ ನಾನು ನಿಮಗೆ ರನ್ನಿಂಗ್ ಮಾಡಿ ಕೂಡ ತೋರಿಸ್ತೀನಿ. You can also try like that. Rest of the things you just start it. Okay, speed ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೋಬೇಡ್ರಿ, ಜಸ್ಟ್ ಸ್ಟಾರ್ಟ್ ಮಾಡಿರಿ. ಭಾಳ ಜನ ನಾನು ಸ್ಟಾರ್ಟ್ ಮಾಡಿದ್ದೀನಿ ಅಂತ ಕೂಡ ನನಗೆ ಮೆಸೇಜ್ ಹಾಕಿದ್ದೀರಾ, ಕಮೆಂಟ್ ಬಾಕ್ಸ್ ಒಳಗೂ ಕೂಡ ಈಗೂ ಹಾಕಿ. ಆ್ಯಂಡ್ ಇನ್ನೊಂದು week K A S exam ಮುಗಿದು ಹೋಗುತ್ತೆ. ಯಾರೂ ಕೂಡ ಒಳ ಮೀಸಲಾತಿ ಸಂಬಂಧ ಕಾಲ್ಫಾರ್ಮ್ ಆಗೋದಿಲ್ಲ, ಪೊಲೀಸ್ ಎಕ್ಸಾಮ್ ಕರೆಯೋದಿಲ್ಲ, ಪಿ ಎಸ್ ಐ ಎಕ್ಸಾಮ್ ಕರೆಯೋದಿಲ್ಲ. ಇದು ಒಂದು ನ್ಯೂಸ್ ಕೂಡ ಇವತ್ತು ಸ್ಪ್ರೆಡ್ ಆಗ್ತಾ ಇದೆ. Don't worry about that. K A S exam ಕೂಡ ನಡೆಯೋದಿಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ರು. ಟ್ವೆಂಟಿ ನೈನ್ತ್ಗೆ ಅಂತ ಸಡನ್ ಆಗಿ ಅನೌನ್ಸ್ ಮಾಡಿದ್ದಾರೆ. ಹಾಗೆ ಪಿ ಎಸ್ ಐ ಕೂಡ ಬಂದು ನೋಟಿಫಿಕೇಶನ್ ಬಂದಮೇಲೆ ಅನೌನ್ ಅನೌನ್ಸ್ ಮಾಡ್ತಾರೆ ಫಿಸಿಕಲ್ ಅಂತೇಳಿ. ಅಲ್ಲಿಗೆ ಎಲ್ಲರೂ ಹೆದರು ಬಿಡ್ತಾರೆ. ಯಾರು ಹೆದರುವಂಥ ಅವಶ್ಯಕತೆ ಇಲ್ಲ, ಈಗಿನಿಂದನೇ ಪ್ರಾಕ್ಟೀಸ್ ಮಾಡಿದರೆ. ಇಲ್ಲ ಅಂದರೆ it's not that easy. Even girls, those who are ಲೈಕ್ ನನಗೆ ಪ್ರಾಕ್ಟೀಸೇ ಮಾಡಿಲ್ಲ, ಓಡೋಕ್ಕಾಗೋದಿಲ್ಲ ಅಂತ ಏನಂತೀರಿ, ಅಟ್ಲೀಸ್ಟ್ ವಾಕ್ ಮಾಡೋಕ್ಕಾದ್ರೂ ಶುರು ಮಾಡಿ every day. At least start it no. So ನೀವು ಸ್ಟಾರ್ಟೇ ಮಾಡೋದಿಲ್ಲ, ಆಮೇಲೆ ನಂದು ಫಿಸಿಕಲ್ ಆಗಲಿಲ್ಲ, ನನ್ನ ಜೀವನನೇ ವೇಸ್ಟು, ನನ್ನ ಹಣೆ ಬರನೇ ಕೆಟ್ಟಿದೆ, ಇವೆಲ್ಲ ಡೈಲಾಗ್ ನನಗೆ ಕೇಳೋಕ್ಕೆ ಇಷ್ಟ ಇಲ್ಲ ಫ್ರೆಂಡ್ಸ್. ಆ್ಯಂಡ್ ನೀವು ಇವತ್ತೇ ನಾನು ಹೇಳೋದನ್ನು ಕರೆಕ್ಟಾಗಿ ಕೇಳಿದರೆ I am sure you will crack the physical ಒಳಗೂ ಕೂಡ ನೀವು ಪಾಸ್ ಆಗ್ತೀರಾ. Please focus on that. Okay, rest of the things ಅನ್ನ ನಾವು ಓದೋದ್ರ ಮೂಲಕ ಕ್ರ್ಯಾಕ್ ಮಾಡ್ಬೋದು, ಬಟ್ ಫಿಸಿಕಲ್ ಎಕ್ಸಸೈಸ್ನ ನೀವು ಮಾಡಲಿಕ್ಕೆ ಪ್ರಿಫರೆನ್ಸ್ನ ಕೊಡ್ರಿ. ಓಕೆ, ಸೊ ನಾನೀಗ ನಿಮಗೆ ರನ್ನಿಂಗ್ ಮಾಡಿ ತೋರಿಸ್ತೀನಿ, you can see that. Just start with slow, slowly slowly start ಮಾಡಿ, ಕರೆಕ್ಟ್ ಆಗುತ್ತೆ. ಓಕೆ, ಅಲ್ಲಿಗೆ ಹೋಗಿ ಬರ್ತೀನಿ ನಾನು. It's so nice guys in cold weather running.